ಅಪರಾಧ ಮಾಡುವವನು ಯಾರೇ ಆಗಿರಲಿ, ಅದನ್ನ ಪತ್ತೆ ಹಚ್ಚುವ ಜಾಣ್ಮೆ ಉಳ್ಳ ಶ್ವಾನಗಳೆರಡು ಕೊಡಗಿನ ಪೊಲೀಸರ ಬಳಿ ಇದೆ. ತರಬೇತುದಾರರು ನೀಡುವ ಸಂದೇಶಗಳನ್ನು ಚಾಚೂ ತಪ್ಪದೆ ಪಾಲಿಸುವ ಮೂಲಕ ಹಲವಾರು ಪ್ರಕರಣಗಳನ್ನು ಭೇದಿಸುವಲ್ಲಿ ಈ ಎರಡೂ ಶ್ವಾನಗಳು ಪೊಲೀಸರ ಆಪದ್ಬಾಂಧವರಾಗಿ ಕೆಲಸ ನಿರ್ವಹಿಸುತ್ತಿವೆ. ಗಾಂಜಾ, ಚರಸ್, ಕಳ್ಳತನ, ಕೊಲೆ ಪ್ರಕರಣಗಳಲ್ಲಿ ಭಾಗಿಯಾದವರನ್ನ ಪತ್ತೆ ಹಚ್ಚಲು ಕೊಡಗಿನ ಎರಡು ಶ್ವಾನಗಳನ್ನು ಬಳಸಲಾಗುತ್ತಿದೆ. ಎರಡು ಶ್ವಾನಗಳಿಗೆ ನುರಿತ ಪೊಲೀಸ್ ಸಿಬ್ಬಂದಿಗಳು ತರಬೇತಿ ನೀಡುತ್ತಿದ್ದು, ಇತ್ತೀಚೆಗೆ ಗೋಣಿಕೊಪ್ಪದಲ್ಲಿ ನಡೆದ ಡಾಗ್ ಶೋನಲ್ಲಿ ಪೊಲೀಸರ ಎರಡು ಶ್ವಾನಗಳು ಭಾಗವಹಿಸುವ ಮೂಲಕ ಅಪರಾಧ ಪ್ರಕರಣಗಳಲ್ಲಿ ಪೊಲೀಸರಿಗೆ ಶ್ವಾನಗಳು ಕ್ಲೂ ನೀಡುವ ಪ್ರದರ್ಶನವನ್ನು ಸಾರ್ವಜನಿಕರ ಮುಂದೆ ಸಾಬೀತುಪಡಿಸಿದವು.
ಎಲ್ರಿಗೂ ನಮಸ್ಕಾರ. ಇವರ ಮೊದಲನೇ ಶ್ವಾನ ಕಾಪರ್, ಎರಡು ವರ್ಷ. ಎರಡನೇ ಶ್ವಾನ ಬ್ರೂನೋ, ಮೂರುವರೆ ವರ್ಷ. ಇದರ ಕರ್ತವ್ಯ ಅಪರಾಧಿ ಪತ್ತೆ, ಕೊಲೆ, ದರೋಡೆ ಮತ್ತು ಎಲ್ಲ ಕಳ್ಳತನ ಪ್ರಕರಣಗಳನ್ನು ಭೇದಿಸುವಂಥದ್ದು. ಮೊದಲನೇದು ಕಾಪರ್. ಇದು ನಾರ್ಕೋಟಿಕ್, ಗಾಂಜಾ, ಅಫೀಮ್, ಚರಸ್ ಈ ಥರ ಮಾದಕ ವಸ್ತುಗಳನ್ನು ಕಂಡುಹಿಡಿಯುವಂಥ ಶ್ವಾನ ಅದು. ಆಲ್ರೆಡಿ ಈ ಎರಡು ಶ್ವಾನಗಳು ಸುಮಾರು ಕೊಡಗಿನಲ್ಲಿ ಅಪರಾಧ ಪ್ರಕರಣ ಮತ್ತು ಮಾದಕ ಪ್ರಕರಣಗಳ ಪತ್ತೆ ಹಚ್ಚಿರುತ್ತದೆ.
Attention. Quick march. Left, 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 forward, squad halt. Handler, salute the dog. Up the dog. Dog unleash. Handler, about turn. Quick march. Left, forward, left, forward, left. About turn. Left, forward, left, left, forward, left. Right turn. Left, forward, left. About turn. Left, left, forward, left, forward, left, left, left turn. Left, forward, left, forward, about turn. Squad halt. ಇದಕ್ಕೆ ಹೇಳ್ತಾರೆ ಹೀಲ್ ವಾಕ್ ಅಂತೇಳಿ. ಇವಾಗ dog obedience. Stay the dogs, handlers, quick march. Forward, left, squad halt. About turn. All dogs, down the dogs. All dogs, sit the dogs. All dogs, down the dogs. All dogs, rest the dogs. All dogs, sleep the dogs. All dogs, roll the dogs. All dogs, sit the dogs. Speak the dogs. Hands up the dogs.
Up the dogs. Salute the dogs. Up the dogs. Call the dogs. Feed the dogs. Pet your dogs. Break up. Break up.
Dog ಶೋನಲ್ಲಿ ನೆರೆದಿದ್ದ ಶ್ವಾನ ಪ್ರಿಯರು ಪೊಲೀಸ್ ಡಾಗ್ಗಳ ಚಾಕಚಕ್ಯತೆಯನ್ನ ಹತ್ತಿರದಿಂದ ನೋಡುವ ಮೂಲಕ ಸಂತೋಷ ಪಡುವುದರೊಂದಿಗೆ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹ ನೀಡಿದರು. ಕೊಡಗಿನ ಪೊಲೀಸರ ಬಳಿ ಎರಡು ಶ್ವಾನಗಳು ಕಾರ್ಯನಿರ್ವಹಿಸುತ್ತಿದ್ದು, ಇವುಗಳಲ್ಲಿ ಬ್ರೋನೋ ಹಾಗೂ ಕಾಪರ್ ಎಂಬ ಹೆಸರಿನ ಶ್ವಾನಗಳು ಅತ್ಯಂತ ನಿಪುಣತೆಯಿಂದ ತರಬೇತುದಾರರು ನೀಡುವ ಸಂದೇಶಗಳನ್ನು ಚಾಚೂ ತಪ್ಪದೆ ಪಾಲಿಸುವ ಮೂಲಕ ಪೊಲೀಸರ ಹಾಗೂ ಸಾರ್ವಜನಿಕರ ಅಪಾರ ಪ್ರೀತಿ ಗಳಿಸಿವೆ. ಕೊಡಗಿನ ಹಲವು ಪ್ರಕರಣಗಳನ್ನು ಭೇದಿಸುವಲ್ಲಿ ಎರಡೂ ಶ್ವಾನಗಳು ಪ್ರಮುಖ ಪಾತ್ರ ವಹಿಸಿವೆ.
ಚರಸ್ ಕೊಟ್ಟಿದ್ದೇನೆ. ಓಕೆ.
ಇದರ ತರಬೇತುದಾರರಾಗಿ ಪೊಲೀಸ್ ಸಿಬ್ಬಂದಿಗಳಾದ ಜಿತೇಂದ್ರ ರೈ, ಮನಮೋಹನ್, ಸಿದ್ದನಗೌಡ ಪಾಟೀಲ್, ಪ್ರದೀಪ್ ಹಾಗೂ ವಿಜಯ್ ಕುಮಾರ್ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಇವಾಗ ನಾವು ಅವ್ರ ಹತ್ರ, ಸರ್ ನಿಮಗೆ ಚರಸ್, ಇವ್ರ ಹತ್ರ ನಾವು ಚರಸ್ ಕೊಟ್ಟಿದ್ದು, ಇವಾಗ ಗಾಂಜಾ ಕೊಡ್ತಾ ಇದ್ದೀವಿ.
ನವೀನ್ ಮೇಲೆ ಡೌಟ್ ಅಲ್ಲ, ಎಲ್ಲ ನಾಯಿಗಳು ಎಲ್ಲ ನಿನ್ನ ಹತ್ರಕ್ಕೆ ಜಾಸ್ತಿ ಬರ್ತಾವಲ್ಲ ನೀನು. ಏನೋ ಇದೆ ಕಣ. ಅಲ್ಲ, ಏನಾದ್ರೂ ಹೈಡ್ ಮಾಡಿದ್ದೆ ನೋಡಪ್ಪ, ನೋಡು.
Okay, thank you, thank you madam, thank you sir.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.